ವಿಜಯ ವಿಠಲ ಶಾಲೆಯ ಕಾರ್ಯದರ್ಶಿ ವಾಸುದೇವ ಭಟ್ಟ ಸರ್ಕಾರಕ್ಕೆ ಸವಾಲ್ ಇಟ್ಟ. ವಾಸುದೇವ ಭಟ್ಟ ತೆರೆದ BSS ವಿದ್ಯೋದಯ ಶಾಲೆಗೆ ಬೀಗ, ಭಟ್ಟನ ಮುಂದಿನ ನಿಲುವೇನು? ಅತಿಯಾದ ಹಣದಾಸೆಗೆ ಮಕ್ಕಳ ಭವಿಷ್ಯಕ್ಕೆ ಸಂಚಾಕಾರ, ಭಟ್ಟ ಮಾಡಿದ್ದು ಮಾಸ್ಟರ್ ಪ್ಲಾನ್. ಮೈಸೂರಿನ BSS ವಿದ್ಯೋದಯ ಶಾಲೆಯ ಡೊನೇಷನ್ ನೆಪದಲ್ಲಿ ದೋಚಿದ ಹಣವೆಷ್ಟು? ಇದು ಯಾರಿಗೆ ಸೇರಿದ್ದು? ಶಿಕ್ಷಣ ಇಲಾಖೆ ಅಧಿಕಾರಿಗಳ ಪ್ರಶ್ನೆಗೆ ಉತ್ತರಿಸದ ದುರಹಂಕಾರಿ ಭಟ್ಟ, ಈತನಿಗೇಕೆ ಕಾರ್ಯದರ್ಶಿ ಪಟ್ಟ? ಅನಧಿಕೃತ ವಿದ್ಯೋದಯ ಶಾಲೆ ತೆರವಾಗುವವರೆಗೂ ಹೋರಾಟ ನಿಲ್ಲಲ್ಲ, ಇದು ಸಂಘಟನೆಗಳ ಆರ್ಭಟ. ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ತನ್ನಿಷ್ಟ ಬಂದ ಹಾಗೆ ಶಾಲೆ ತೆರೆದು ವಿದ್ಯಾರ್ಥಿಗಳನ್ನು ದಾಖಲಿಸಿಕೊಂಡು ಶಿಕ್ಷಣ ಇಲಾಖೆ ಆದೇಶ ಪಾಲಿಸದೆ ಪೋಷಕರು ಮತ್ತು ನೂರಾರು ಮಕ್ಕಳ ಜೀವನಕ್ಕೆ ಮಾರಕವಾಗಿರೋ ಗೋಮುಖ ವ್ಯಾಘ್ರನ ಕರಾಳ ಮುಖದ ಕಲರ್ಫುಲ್ ಸ್ಟೋರಿ ಇದು. ಮೈಸೂರಿನ ಕೃಷ್ಣಮೂರ್ತಿಪುರಂನಲ್ಲಿರುವ BSS ವಿದ್ಯೋದಯ ಶಾಲೆ ಅನಧಿಕೃತ ಅಕ್ರಮ ಮಾರ್ಗದಲ್ಲಿ ಶಾಲೆ ತೆರೆದು ಶಿಕ್ಷಣ ಇಲಾಖೆಯ ನೀತಿ ನಿಯಮಗಳನ್ನು ಗಾಳಿಗೆ ತೂರಿ ನೂರಾರು ಮಕ್ಕಳ ಭವಿಷ್ಯವನ್ನು ಡೋಲಾಯಮಾನದಲ್ಲಿಟ್ಟು ತಮಾಷೆ ನೋಡುತ್ತಿದ್ದಾನೆ BSS ವಿದ್ಯೋದಯ ಶಾಲೆ ಕಾರ್ಯದರ್ಶಿ ಅನಾಲಾಯಕ್ ವಾಸುದೇವ ಭಟ್ಟ. ಅಂದಹಾಗೆ ಈ ಭಟ್ಟ ವಿಜಯ ವಿಠಲ ಶಾಲೆಯ ಕಾರ್ಯದರ್ಶಿಯೂ ಹೌದು. ಸರ್ಕಾರದ ರೂಲ್ಸ್ಗಳ ಬಗ್ಗೆ ಮಾಹಿತಿ ಇರುತ್ತೆ. ಆದರೂ BSS ವಿದ್ಯೋದಯ ಶಾಲೆಗೆ ಅನುಮತಿ ಪಡೆಯದೆ ತನಗಿಷ್ಟ ಬಂದ ಹಾಗೆ ಬಿಲ್ಡಿಂಗ್ ಒಳಗೆ ಮಕ್ಕಳನ್ನು ದಾಖಲಿಸಿಕೊಂಡಿದ್ದಾನೆ ಅಜ್ಞಾನಿ ವಾಸುದೇವ ಭಟ್ಟ. ಇನ್ನು ಅಕ್ರಮವಾಗಿ ಶಾಲೆ ಆರಂಭಿಸಿರುವುದಕ್ಕೆ ನಗರದ ಶಿಕ್ಷಣ ಇಲಾಖೆ ಅಧಿಕಾರಿಗಳು ನೋಟಿಸ್ ನೀಡಿದ್ದು, ಮಕ್ಕಳನ್ನು ಬೇರೆ ಶಾಲೆಗೆ ದಾಖಲಿಸಿ ಶಾಲೆ ಮುಚ್ಚುವಂತೆ ಆದೇಶ ಮಾಡಿದೆ. ತಪ್ಪಿದ್ದಲ್ಲಿ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡುವುದಾಗಿ ತಿಳಿಸಿದೆ. ಆದರೆ ಈ ತಲೆಹರಟೆ ವಾಸುದೇವ ಭಟ್ಟ ತನ್ನ ಕಿತಾಪತಿ ಬುದ್ಧಿಯಿಂದಲೇ ಈ ಪ್ರಾಬ್ಲಮ್ ಸರಿ ಮಾಡಿಕೊಳ್ಬೇಕು ಎಂದು ಇನ್ನಿಲ್ಲದ ಸರ್ಕಸ್ ಮಾಡ್ತಿದ್ದಾನೆ ಎಂಬ ಮಾಹಿತಿ ಇದೆ. ಒಂದು ಮೂಲಗಳ ಪ್ರಕಾರ ಯಾವುದೋ ಶಾಲೆಯ ದಾಖಲೆಯನ್ನು BSS ವಿದ್ಯೋದಯ ಶಾಲೆಯದ್ದು ಎಂದು ತಿರುಚಿ ಅಧಿಕಾರಿಗಳಿಗೆ ಮಂಕುಬೂದಿ ಎರಚಲು ಹೋರಾಡುತ್ತಿದ್ದಾನೆ ದಗಲ್ಬಾಜಿ ಭಟ್ಟ.
ಈಗಾಗಲೇ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕ್ರಮ ವಹಿಸಿದ್ದಾರೆ. ನಾನು ವರದಿ ತರಿಸ್ಕೊಂಡು ತಕ್ಷಣ ಇಮಿಡಿಯೇಟ್ ಆಗಿ ನಾನು ಆ ಸಂಸ್ಥೆ ಬಗ್ಗೆ ಕ್ರಮ ವಹಿಸ್ತೀನಿ. ಅದು ಸ್ಕೂಲ್ ಕ್ಲೋಸ್ ಮಾಡಿ ಮಕ್ಕಳನ್ನ ಬೇರೆ ಕಡೆ ಸೇರಿಸ್ತೀವಿ. ಅಂದ್ರೆ ಅವರು ಒಂದ್ಸಾರಿ ಟೈಮ್ ತಗೊಂಡಿದ್ರು, ಅಪೀಲ್ ಮಾಡಿದ್ದೀವಿ. ಅದು CBIC ನಾನು ಆಯುಕ್ತರ ಕೋರ್ಟಲ್ಲಿದೆ, ಅದು ಕೋರ್ಟ್ಗೆ ಏನಿದೆ ಅದು ಅಪೀಲ್ ಮಾಡಿದ್ವಿ. ಅಪೀಲ್ ಆದ ಅಂದ್ರೆ ಹಿಯರಿಂಗ್ ಆದ ತಕ್ಷಣ ನಾವು ಕ್ರಮ ತಗೋತೀವಿ ಅಂತ ಹೇಳಿದ್ರು.
ಈಗ ಅದು ಏನಾಗಿದೆ ಅಂತೇಳಿ ನಾನು ಅದನ್ನು ಪರಿಶೀಲನೆ ಮಾಡಿ ತಕ್ಷಣವೇ ಕ್ರಮ ತಗೋತೀನಿ.
ಈ ವಾಸುದೇವ ಭಟ್ಟನ ಖತರ್ನಾಕ್ ಪ್ಲಾನ್ಗಳು ಉಲ್ಟಾ ಹೊಡೆದದ್ದು ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿಯವರು ಧರಣಿ ಕೂರೋಣ ಎಂದು ಡಿಸೈಡ್ ಮಾಡಿದಾಗ ಬಹುಶಃ ಆ ಸಂದರ್ಭದಲ್ಲೇ ಶಿಕ್ಷಣ ಇಲಾಖೆ ತನ್ನ ಅಧಿಕಾರ ಬಳಕೆ ಮಾಡಿಕೊಂಡಿದೆ. ಬಲ್ಲ ಮೂಲಗಳ ಪ್ರಕಾರ BSS ವಿದ್ಯೋದಯ ಮತ್ತು ವಿಜಯ ವಿಠಲ ಶಾಲೆಗಳು ಉಡುಪಿಯ ಪೇಜಾವರ ಮಠದ ಆಶ್ರಯದಲ್ಲಿರುವ ವಿದ್ಯಾಸಂಸ್ಥೆಗಳೆಂದು ಮಾಹಿತಿ ಇದೆ. ದೇಶದಲ್ಲಿ ಲಕ್ಷಾಂತರ ಭಕ್ತರನ್ನೊಂದಿರೋ ಶ್ರೀಮಠಕ್ಕೆ ಈತನ ದುರಹಂಕಾರದಿಂದಲೇ ಕಪ್ಪು ಚುಕ್ಕೆ ಬರುತ್ತೆ. ದಯಮಾಡಿ ಶ್ರೀಗಳು ಈ ವಾಸುದೇವ ಭಟ್ಟನ ಸ್ಥಳಕ್ಕೆ ಸೂಕ್ತ ವ್ಯಕ್ತಿಯನ್ನು ನೇಮಿಸಿ ಮಠದ ಗೌರವ ಮತ್ತು ಪೂಜ್ಯ ಭಾವನೆ ಕಡಿಮೆಯಾಗದಂತೆ ನೋಡಿಕೊಳ್ಳಬೇಕೆಂದು ಸಾರ್ವಜನಿಕರು ಮನವಿ ಮಾಡಿದ್ದಾರೆ. ವಾಸುದೇವ ಭಟ್ಟ ನಗರದಿಂದ ಕೆಲ ದೂರದಲ್ಲಿರುವ ಶ್ರೀರಂಗಪಟ್ಟಣದಲ್ಲಿ ಶ್ರೀ ಜನಜಾಗರಣ ಎಂಬ ಟ್ರಸ್ಟ್ ನಡೆಸುತ್ತಿದ್ದಾನೆ ಎಂದಿವೆ ಮೂಲಗಳು. BSS ವಿದ್ಯೋದಯ ಶಾಲೆಯಲ್ಲಿ ದಾಖಲಾದ ಮಕ್ಕಳಿಂದ ಪಡೆದ ಡೊನೇಷನ್ ಹಣ ಮಠಕ್ಕೋ ಅಥವಾ ಈ ಭಟ್ಟನ ಟ್ರಸ್ಟ್ಗೋ ಎಂಬ ಗೊಂದಲದಲ್ಲಿದ್ದಾರೆ ಸಾರ್ವಜನಿಕರು. ಮಠಕ್ಕೆ ತಲುಪಿದ್ರೆ ಜನಸೇವೆಗೆ ಬಳಕೆಯಾಗುತ್ತೆ, ಆದ್ರೆ ಭಟ್ಟನ ಟ್ರಸ್ಟ್ಗೆ ಸೇರಿದ್ರೆ ಚೊಂಬು ಗ್ಯಾರಂಟಿ ಎನ್ನುತ್ತಿದ್ದಾರೆ ಕೆಲ ವ್ಯಕ್ತಿಗಳು. ಒಟ್ಟಿನಲ್ಲಿ ಅನಧಿಕೃತವಾಗಿ ಆರಂಭವಾಗಿರುವ ಶಾಲೆ ತೆರವಾಗಬೇಕು, ಪೋಷಕರಿಗೆ ಹಣ ವಾಪಸ್ ಸಿಗಬೇಕು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಯಾವುದೇ ಅಡಚಣೆಯಾಗಬಾರದು, ಇದು ನಮ್ಮ ಆಶಯ.